ಈ ಜನ್ಮದಲ್ಲಿ ಏನಿಲ್ಲ, ಮಾಟ ಮಂತ್ರ ಇಲ್ಲ, ಬೇರೆ ಏನು ತೊಂದರೆ ಇಲ್ಲ, ಆರೋಗ್ಯ ತೊಂದರೆ ಇಲ್ಲ, ಏನೇ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇವ್ರಿಗೇನು ಆರೋಗ್ಯ ಸಮಸ್ಯೆ ಬರ್ತಾ ಇದೆಯಲ್ಲ, ಯಾಕೆ ಬರ್ತಾ ಇದೆ, ಇದರಲ್ಲಿ ಏನು ತೊಂದರೆ ಇಲ್ಲ, ಈ ತೊಂದರೆ ಇದ್ದರೆ ಇದರಲ್ಲೇ ನೋಡಿ ಹೇಳ್ಬಿಡ್ತೀನಿ, ಈ ಜನ್ಮದಲ್ಲೇ ನೋಡಿ ಈ ಥರ ಪರಿಹಾರ ಮಾಡ್ಕೊಳ್ಳಿ, ಈ ಥರ ಮಾಡಿ ಅಂತಲೇ ಎಲ್ಲ ಹೇಳ್ಬಿಡ್ತೀನಿ ನಾನು.
ಹ್ಞೂ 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 ಓಕೆ.
ಈ ಜನ್ಮದಲ್ಲಿ ಏನಿಲ್ಲ, ಎಲ್ಲ ಹಾಸ್ಪಿಟ್ಲದೆಲ್ಲ ನಾರ್ಮಲ್ ಇದೆ, ಕಾಯಿಲೆ ಹೋಗ್ತಾ ಇಲ್ಲ ನನಗೆ ಅಂದರೆ ಅಂದಾಗ ನಾವೇನು ಮಾಡ್ತೀವಿ, ಸರಿ ಆಯಿತು, ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದಾರೆ ಇವರು, ಅದನ್ನು ನೋಡಿಬಿಟ್ಟು ಅದಕ್ಕೆ ಪರಿಹಾರ ಕೊಡೋಣ ಅಂದ್ಬಿಟ್ಟು ನಾನು ಲಿಂಬೆಹಣ್ಣು ಇಟ್ಬಿಟ್ಟು ಮಂತ್ರ ಇದೆ, ಆ ಮಂತ್ರ ಯೂಸ್ ಮಾಡಿ ಸೀದಾ ಹಿಂದಿನ ಜನ್ಮಕ್ಕೆ ಹೋಗ್ತೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಹಿಂದಿನ ಜನ್ಮದಲ್ಲಿ ಇವ್ರು ಏನೇನು ಮಾಡಿದ್ದಾರೆ, ಏನು ಕರ್ಮ ಮಾಡಿದ್ದಾರೆ, ಏನಾಗಿ ಫಸ್ಟ್ ಏನಾಗಿ ಹುಟ್ಟಿದ್ದಾರೆ ಅಂತ ಬರುತ್ತೆ, ಗಂಡಾಗಿ ಹುಟ್ಟಿದ್ದಾರೆ ಹೆಣ್ಣಾಗಿ ಹುಟ್ಟಿದ್ದಾರೆ ಅಂತ ಅದನ್ನು ನೋಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಏನು ಕರ್ಮ ಮಾಡಿದ್ದಾರೆ, ಏನು ಕರ್ಮ ಮಾಡಿ ಬೇರೆಯವ್ರಿಗೆ ಏನು ತೊಂದರೆ ಕೊಟ್ಟಿದ್ದಾರೆ ಅದನ್ನು ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದ ಮೇಲೆ ಇವರು ಯಾವ ಥರ ತೀರೋದ್ರು ಅಂತ ನೋಡ್ತೀವಿ.
ಓಕೆ. ಹ್ಞೂ
ಆ ಕರ್ಮಗಳನ್ನ ಈ ಜನ್ಮದಲ್ಲಿ ಹೆಂಗೆ ಎತ್ಕೊಂಡ್ಬಂದಿದ್ದಾರೆ, ಏನು ತಂದಿದ್ದಾರೆ ಈ ಜನ್ಮದಲ್ಲಿ, ಅದನ್ನು ನೋಡ್ಬಿಟ್ಟು ಅವ್ರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ ನಿಮ್ಗೆ ಆ ದೃಶ್ಯ ಕಾಣುತ್ತಾ?
ಎಲ್ಲ ಕಾಣಿಸುತ್ತೆ, ಪಿಕ್ಚರ್ ಥರ ಕಾಣಿಸುತ್ತೆ.
ಹಿಂದಿನ ಜನ್ಮ? ಹಾಂ.
ನಾನು 10 ನಿಮಿಷ ಅವ್ರ ತಲೆ ಮೇಲೆ ಕೈ ಇಟ್ಕೊಂಡು ಪಿಕ್ಚರ್ ಥರ ನೋಡ್ತೀನಿ, ಏನಾಗಿ ಹುಟ್ಟಿದ್ರು, ಏನು ಕರ್ಮ ಮಾಡಿದರು, ಅದನ್ನು ಯಾವ ಥರ ತೀರೋದ್ರು, ಈ ಕರ್ಮನ ಈ ಜನ್ಮಕ್ಕೆ ಏನು ತೊಗೊಂಬಂದರು ಅಂತ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
ಮತ್ತೆ ಮೇಡಮ್, ಈಗ ನಮ್ಮ ವೀಕ್ಷಕರಿಗೆ ಒಂದು ವಿಶೇಷವಾದ ವಿಚಾರ ನಿಮ್ಮದು. ಸೊ ವೀಕ್ಷಕರೇ, ಈಗ ಮೇಡಮ್ ಅವ್ರದ್ದು ಒಂದು ಸ್ಪೆಷಲ್ ಏನಂದರೆ, ಅವರು ಅವರ ದೇವಸ್ಥಾನಕ್ಕೆ ಅಂದರೆ ಸಮಸ್ಯೆ ಏನೇ ಇರಲಿ ಅಲ್ಲಿಗೆ ಹೋದಾಗ ಅವ್ರದ್ದು ಇಂಥದ್ದೇ ಸಮಸ್ಯೆ ಅನ್ನೋದನ್ನು ಅವ್ರಿಗೆ ತಿಳುವಳಿಕೆ ಆಗುತ್ತೆ, ಆ ಅಬ್ಸರ್ವೇಷನ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಏನಂದರೆ, ಮನಸ್ಸಲ್ಲಿ ಅವ್ರು ಏನಾದರೂ ಅಂದ್ಕೊಂಡ್ರೆ ಅದು ಹೊಗಳಿದ್ರು ಸರಿ ಇಲ್ಲ ಬೈದರೂ ಸರಿ, ಏನಾದರೂ ಅಂದ್ಕೊಂಡಿದ್ರೆ ಸೊ ಅದು ಬಂದು ಅವ್ರಿಗೆ ರೀಚ್ ಆಗುತ್ತೆ. ಅದು ನಿನ್ನ ಹಿಂಗೆ ಅಂದ್ಕೊಂಡಿಲ್ಲಪ್ಪ ಅಂತ ಕೇಳ್ತಾರೆ. ಸೊ ಇದು ಯಾವ ಥರ ಮೇಡಮ್?
ಅಂದರೆ ಇದು ಯಾವ ಥರ ಹೇಳ್ಬೇಕಂದ್ರೆ, ನಾನು ಕಣ್ಣು ಮುಚ್ಕೊಂಡು ಕುತ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ.
ಹ್ಞೂ
ಯಾರು ಬೈದಿದ್ರೆ ಅಲ್ಲಿ ತೋರಿಸುತ್ತೆ, ಇವರು ನನ್ನ ಹಿಂಗೆ ಬೈದರು, ಅವ್ರಿಗೆ ನಾನು ಮಾಡ್ತೀನಿ, ತೋರಿಸ್ತೀನಿ ಅವ್ರಿಗೆ, ನಾನು ಯಾರನ್ನು ತೋರಿಸ್ತೀನಿ ಅಂತ ಹೇಳುತ್ತೆ.
ಓಕೆ. ಅದು ಹೇಳುತ್ತೆ. ಹಾಂ. ಓಕೆ. ಹಾಂ ಹಾಂ. ಹ್ಞೂ
ಏನು ಬೈದ್ರು ಅಂದರೆ ಈ ಥರ ಥರ ಬೈದರು ನನ್ನ ಅಂತ ಹೇಳ್ಬಿಟ್ಟು ಹೋಗುತ್ತೆ.
ಹ್ಞೂ ನಿಮಗೆ ತಿಳಿಸುತ್ತೆ, ಅವ್ರ ಮುಖನೂ ತೋರಿಸುತ್ತೆ.
ನನಗೆ ಹೇಳ್ಬಿಟ್ಟು ಹೋಗುತ್ತೆ. ಯಾರು ಜಾಸ್ತಿ ಬೈದಿರ್ತಾರೋ ಅವ್ರನ್ನ, ಸ್ವಲ್ಪ ಸ್ವಲ್ಪ ಬೈದವ್ರಿಗೆಲ್ಲ ಏನೇ ಹೇಳಲ್ಲ,
ಅವರು ನೆಕ್ಸ್ಟ್ ಅಲ್ಲೆಲ್ಲ ಕಾಣಿಸಿದ ತಕ್ಷಣ ಇವರೇ ನನ್ನ ಯಾಕಪ್ಪ ಹಿಂಗೆ ಬೈದೆ,
ಕೇಳ್ತೀನಿ ನಾನು ಈ ಥರ. ಅವರು ಶಾಕಾಗಿ ನೋಡ್ತಾ ಇರ್ತಾರೆ ನನ್ನ, ಇಲ್ಲಮ್ಮ ನಾವ್ಯಾಕೆ ಬೈಯೋಣಮ್ಮ ಅಂತ ಹೇಳ್ತಿರ್ತಾರೆ.
ಹಾಂ
ಇಲ್ಲ ನೀನು ಬೈದೆ ನನಗೆ ಗೊತ್ತು ಅಂತ.
ಹಾಂ
ಅದೇನು ಗೊತ್ತಾಯ್ತು ನಿಮಗೆ ಅಂತಾರೆ.
ಅಂದರೆ ಅದು ಹೇಳಿಲ್ಲ ಅಂದರೂ ಬೈದಿರೋದು ಕಾಣಿಸುತ್ತೆ.
ಗೊತ್ತಾಯ್ತು, ಹಾಂ ಗೊತ್ತಾಗುತ್ತೆ.
Okay okay, super. ಇದು ತಾಯಿನೇ ತೋರಿಸೋದು.
ಹೌದು, ಅವರೇ ತೋರಿಸೋದು, ಪ್ರತಿಯೊಂದು ಅವರೇ.
ನಿಮ್ಮ ಹಿಂದೆ ತಾಯಿ ಸುತ್ತಿ ಅಂದರೆ ಅವರು ನಿಮ್ಮ ಅಬ್ಸರ್ವೇಷನ್ ಅಂದರೆ ಅವರು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಹಾಂ,
ನಿಮ್ಮ ಹಿಂದೆ ಇಲ್ಲ ಯಾರೋ ಜನಗಳು ನಿಮ್ಮ ಹತ್ರ ಬಂದು ಹೋಗಿ ಹಾಂ ಹ್ಞೂ
ಇಲ್ಲ ನಾ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾನು ಯಾವಾಗ ಪೂಜೆಗೆ ಕೂತ್ಕೊತೀನೋ ಆವಾಗ ಬಂದು ಹೇಳ್ತಾರೆ. ಅಲ್ಲಿಗಂಟೆ ಏನು ಮಾಡಲ್ಲ, ಏನು ಹೇಳಲ್ಲ.
ಏನು ಹೇಳೋದಿಲ್ಲ. ನೀವು ಪೂಜೆ ಕುತ್ಕೊಂಡಾಗ ಆ ಇನ್ಫಾರ್ಮೇಷನ್ ಏನೇನೆಲ್ಲ ನಿಮ್ಮ ಹಿಂದೆ ಘಟನೆ ನಡೆದೈತೆ ಅದನ್ನು ತೊಗೊಂಬಂದು ತೋರಿಸ್ಬಿಡ್ತಾರೆ.
ಹೌದು, ಹ್ಞೂ ಹೇಳ್ತಾರೆ.
ಅದು ವಿಜುವಲ್ಸ್ ಥರ ನಿಮಗೆ.
ಹ್ಞೂ ಸಂಜೆ ಕುತ್ಕೊಳ್ತೀನಿ ಪೂಜೆ ಮಾಡಲಿಕ್ಕೆ, ಆವಾಗ ಬಂದು ನೋಡು ಇಂಥವ್ರು ನನ್ನ ಹಿಂಗೆ ಬೈದರು, ಈ ಥರ ಬೈದ್ಬಿಟ್ಟು ಹೋದ್ರು ನನ್ನ, ತೋರಿಸ್ತೀನಿ ನಾನು ಮಾಡ್ತೀನಿ ಅವ್ರಿಗೆ ಅಂತ ಹೇಳ್ತಾ ಹೋಗುತ್ತೆ.
ಹಾಂ ಹ್ಞೂ ಓಕೆ.
ತುಂಬ ಇದೊಂದು, ಯಾಕಂದರೆ ಇದು ಈ ಥರದ ಕೇಸ್ಗಳು ಇದೆ ಫಸ್ಟು, ಇದನ್ನು ಹಿಂಗೆ ತೋರಿಸೋಂಥದ್ದು.
ಹಾಂ,
ಆಮೇಲೆ ನೀವು ಹೇಳಿದ್ರಿ ಈಗ ಯಾರಾದರೂ ಬಂದರೆ ಅವ್ರ ತಲೆ ಮೇಲೆ ನಾವು ಕೈ ಇಟ್ಟಿದ ತಕ್ಷಣವೇ ಅವ್ರದ್ದು ಈ ಲೈಫು ಹಿಂದಿನ ಲೈಫು ಅಂದರೆ ಎಷ್ಟು ಜನ್ಮದಲ್ಲಿರುತ್ತೆ, ಯಾರ್ದೋ ಒಂದು ಸಮಸ್ಯೆ ಇದ್ದರೆ ಅದು ಈ ಜನ್ಮದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಕಾಣಿಸುತ್ತೆ. ಇಲ್ಲಿ ಕಾಣಿಸ್ತಾ ಇಲ್ಲ ಅಂದಾಗ ನೆಕ್ಸ್ಟ್ ಯಾವುದೋ ಹಿಂದಿನ ಜನ್ಮದಲ್ಲಿ ಸಮಸ್ಯೆ ಇದ್ದರೆ ಅದನ್ನು ನೀವು ಅವ್ರ ತಲೆ ಮೇಲೆ ಒಂದು ಕೈ ಇಟ್ಟಾಗ ಆ ಜನ್ಮಕ್ಕೆ ಅದು ಎತ್ಕೊಂಡು ಹೋಗುತ್ತೆ, ಎಲ್ಲಿ ಸಮಸ್ಯೆ ಯಾವ ಜನ್ಮದಲ್ಲಿ ಆಗಿತ್ತು, ಸೊ ಅದು ತೋರಿಸುತ್ತೆ ಅಂತ. ಇದು ಯಾವ ಥರ?
ಇದಂದರೆ ನಾವು ಫಸ್ಟು ನೋಡ್ತೀವಿ ಸರ್, ಅವ್ರು ಬರ್ತಾರೆ, ಬಂದ್ಬಿಟ್ಟು ನಾವೆಲ್ಲ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಜನ್ಮದಲ್ಲಿ ಏನೇ ಇಲ್ಲ, ಮಾಟ ಮಂತ್ರ ಇಲ್ಲ, ಬೇರೆ ಏನು ತೊಂದರೆ ಇಲ್ಲ, ಆರೋಗ್ಯ ತೊಂದರೆ ಇಲ್ಲ, ಏನೇ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇವ್ರಿಗೇನು ಆರೋಗ್ಯ ಸಮಸ್ಯೆ ಬರ್ತಾ ಇದೆಯಲ್ಲ, ಯಾಕೆ ಬರ್ತಾ ಇದೆ, ಇದರಲ್ಲಿ ಏನು ತೊಂದರೆ ಇಲ್ಲ, ಈ ತೊಂದರೆ ಇದ್ದರೆ ಇದರಲ್ಲೇ ನೋಡಿ ಹೇಳ್ಬಿಡ್ತೀವಿ, ಈ ಜನ್ಮದಲ್ಲೇ ನೋಡಿ ಈ ಥರ ಪರಿಹಾರ ಮಾಡ್ಕೊಳ್ಳಿ, ಈ ಥರ ಮಾಡಿ ಅಂತೇಳಿ ಎಲ್ಲ ಹೇಳ್ಬಿಡ್ತೀನಿ ನಾನು.
ಹ್ಞೂ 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 ಓಕೆ.
ಈ ಜನ್ಮದಲ್ಲಿ ಏನೂ ಇಲ್ಲ, ಎಲ್ಲ ಹಾಸ್ಪಿಟ್ಲದೆಲ್ಲ ನಾರ್ಮಲ್ ಇದೆ, ಕಾಯಿಲೆ ಹೋಗ್ತಾ ಇಲ್ಲ ನನಗೆ ಅಂದರೆ ಅಂದಾಗ ನಾವೇನು ಮಾಡ್ತೀವಿ, ಸರಿ ಆಯಿತು, ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದಾರೆ ಇವರು ಅದನ್ನು ನೋಡಿಬಿಟ್ಟು ಅದಕ್ಕೆ ಪರಿಹಾರ ಕೊಡೋಣ ಅಂದ್ಬಿಟ್ಟು ನಾನು ಲಿಂಬೆಹಣ್ಣು ಇಟ್ಬಿಟ್ಟು ಮಂತ್ರ ಇದೆ, ಆ ಮಂತ್ರ ಘೋಷ ಮಾಡಿ ಸೀದಾ ಹಿಂದಿನ ಜನ್ಮಕ್ಕೆ ಹೋಗ್ತೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಹಿಂದಿನ ಜನ್ಮದಲ್ಲಿ ಇವ್ರು ಏನೇನು ಮಾಡಿದ್ದಾರೆ, ಏನು ಕರ್ಮ ಮಾಡಿದ್ದಾರೆ, ಏನಾಗಿ ಫಸ್ಟ್ ಏನಾಗಿ ಹುಟ್ಟಿದ್ದಾರೆ ಅಂತ ಬರುತ್ತೆ, ಗಂಡಾಗಿ ಹುಟ್ಟಿದ್ದಾರೆ ಹೆಣ್ಣಾಗಿ ಹುಟ್ಟಿದ್ದಾರೆ ಅಂತ ಅದನ್ನು ನೋಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಏನು ಕರ್ಮ ಮಾಡಿದ್ದಾರೆ, ಏನು ಕರ್ಮ ಮಾಡಿ ಬೇರೆಯವ್ರಿಗೆ ಏನು ತೊಂದರೆ ಕೊಟ್ಟಿದ್ದಾರೆ ಅದನ್ನು ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದ ಮೇಲೆ ಇವರು ಯಾವ ಥರ ತೀರೋದ್ರು ಅಂತ ನೋಡ್ತೀವಿ.
ಓಕೆ. ಹ್ಞೂ
ಆ ಕರ್ಮಗಳನ್ನ ಈ ಜನ್ಮದಲ್ಲಿ ಹೆಂಗೆ ಎತ್ಕೊಂಡ್ಬಂದಿದ್ದಾರೆ, ಏನು ತಂದಿದ್ದಾರೆ ಈ ಜನ್ಮದಲ್ಲಿ ಅದನ್ನು ನೋಡಿಬಿಟ್ಟು ಅವ್ರಿಗೆ ಹೇಳ್ತೀವಿ, ನೋಡಿ ಹಿಂದಿನ ಜನ್ಮ ಕರ್ಮ ಈ ಥರ ನಿಮಗೆ ಹಿಂದೆ ಬಂದಿದೆ, ಇದನ್ನು ಈ ಥರ ಪರಿಹಾರ ಮಾಡ್ಕೊಳ್ಳಿ, ನಾನು ಹೇಳ್ದಂಗೆ ಪರಿಹಾರ ಮಾಡ್ಕೊಳ್ಳಿ, ಇದು ಪರಿಹಾರ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ ಅಂತ ಹೇಳ್ತೀವಿ.
ಹ್ಞೂ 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 ಕೆಲವರಿಗೆ ಈಗ ಪೂರ್ವ ಜನ್ಮದ್ದು ನಂಬಿಕೆ ಇರಲ್ಲ, ಹಿಂದಿನ ಜನ್ಮದ್ದು ಈ ಜನ್ಮದ್ದೇ ನಮಗೆ ಸರಿಯಾಗಿ ನಮ್ಗೆ ಗೊತ್ತಾಗಲ್ಲ, ಇನ್ನು ಹಿಂದಿನ ಜನ್ಮದ್ದು ಎಲ್ಲಿಂದ ಸಾಧ್ಯನೇ ಇಲ್ಲ ಇವೆಲ್ಲನೂ ಅಂತ ಕೆಲವೊಂದು ವಿಚಾರಗಳಲ್ಲಿ ಇದಕ್ಕೆ ಆನ್ಸರ್ ಅಂದರೆ ಆಪೋಸ್ ಮಾಡ್ತಾರೆ. ನೀವು ಇಲ್ಲ ಹಿಂದಿನ ಜನ್ಮದಲ್ಲಿ ಪಕ್ಕಾ ಇವ್ರದ್ದು ಒಂದು ಈ ಸಮಸ್ಯೆ ಇತ್ತು, ಅದೇ ಎಫೆಕ್ಟ್ ಇವ್ರಿಗೆ ಅನುಭವಿಸ್ತಾರೆ ಅನ್ನೋದನ್ನು ಅವ್ರಿಗೆ ತಿಳುವಳಿಕೆ ಕೊಡಬೇಕು ಅಂದರೆ, ಸೊ ಯಾವ ಥರ ಇದನ್ನು ನೀವು ಅವ್ರಿಗೆ ತಿಳುವಳಿಕೆ ಕೊಡೋಕ್ಕೆ ಸಾಧ್ಯ?
ಮಂತ್ರ ಮಂತ್ರ ಅಮ್ಮ ಹೇಳಿದ ಮಂತ್ರ ಇದೆಯಲ್ಲ, ಆ ಮಂತ್ರವಾದ ಸೀದಾ ಅಲ್ಲಿಗೆ ಹೋಗ್ತೀವಿ,
ಹಾಂ ಹಾಂ ಹ್ಞೂ ಹ್ಞೂ ನಿಮ್ಗೆ ಆ ದೃಶ್ಯ ಕಾಣುತ್ತಾ ಹಿಂದಿನ ಜನ್ಮ?
ಎಲ್ಲ ಕಾಣಿಸುತ್ತೆ, ಪಿಕ್ಚರ್ ಥರ ಕಾಣಿಸುತ್ತೆ.
ಹಾಂ.
ನಾನು 10 ನಿಮಿಷ ಅವ್ರ ತಲೆ ಮೇಲೆ ಕೈ ಇಟ್ಕೊಂಡು ಪಿಕ್ಚರ್ ಥರ ನೋಡ್ತೀನಿ, ಏನಾಗಿ ಹುಟ್ಟಿದ್ರು, ಏನು ಕರ್ಮ ಮಾಡಿದರು, ಅದನ್ನು ಯಾವ ಥರ ತೀರೋದ್ರು, ಈ ಕರ್ಮನ ಈ ಜನ್ಮಕ್ಕೆ ಏನು ತೊಗೊಂಬಂದರು ಅಂತ ಎಲ್ಲ ನೋಡಿಬಿಟ್ಟು ಅವ್ರಿಗೆ ಹೇಳ್ತೀನಿ.
ಹ್ಞೂ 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 ಸೊ ಹೆಂಗೆ ಬರುತ್ತೆ ಮೇಡಮ್ ಹೋದ ಜನ್ಮದ್ದು ಕರ್ಮಗಳು ಈ ಜನ್ಮಕ್ಕೆ?
ಬರುತ್ತೆ ಸರ್. ಮಾಡಿದ ಈಗ ಬೇರೆಯವ್ರು ಒಬ್ರಿಗೆ ಎಷ್ಟು ನೋಯಿಸ್ಬಿಟ್ಟಿರ್ತಾರೆ, ಪಾಪ ಮಾಡಿ ಎಷ್ಟೋ ಜನಕ್ಕೆ ಮೋಸ ಮಾಡ್ತಾರೆ, ಕಳ್ತನ ಮಾಡ್ತಾರೆ, ರೇಪ್ ಮಾಡಿ ಸಾಯಿಸ್ತಾರೆ ಅಂಥದ್ದು ಎಷ್ಟೋ ಇದ್ದಾವೆ, ಅವೆಲ್ಲ ಹಂಗೆ ಹೊತ್ಕೊಂಡು ಬರ್ತಾರೆ ಈ ಜನ್ಮಕ್ಕೆ.
ಹ್ಞೂ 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 ಅಲ್ಲ, ಆ ಜನ್ಮದಲ್ಲಿ ಆ ದೇಹನೂ ಹೋಗ್ಬಿಡುತ್ತೆ.
ಆ ಜನ್ಮದಲ್ಲಿ ಆ ಕರ್ಮ ಕಳ್ಕೊಂಡು ಬಂದರೆ ಈ ಜನ್ಮದಲ್ಲಿ ಇರಲ್ಲ, ಕರ್ಮ ಕಲಿಯೋಕ್ಕಾಗಲ್ಲ ಸರ್, ಕರ್ಮ ಎತ್ಕೊಂಡು ಬರಬೇಕು ಈ ಜನ್ಮದಲ್ಲಿ.
ಹಾಂ. ಹ್ಞೂ
ಈ ಜನ್ಮದಲ್ಲಿ ಅದಕ್ಕೆ ಪರಿಹಾರ ಇದೆ, ಪರಿಹಾರ ಮಾಡ್ಕೊಳ್ಳೋ ಮಾರ್ಗ ಗೊತ್ತಿರ್ಬೇಕಷ್ಟೇ.
ಹ್ಞೂ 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 ಹ್ಞೂ
ಅದು ಪರಿಹಾರ ಮಾಡ್ಕೊಳ್ಳೋ ಮಾರ್ಗ ಗೊತ್ತಿಲ್ಲ ಅಂದರೆ ಸಾಯೋವರೆಗೂ ಅನುಭವಿಸ್ಬಿಟ್ಟೆ ಸಾಯ್ಬೇಕು, ಅದು ಇನ್ನೂ ಮುಂದಿನ ಜನ್ಮಕ್ಕೆ ಎತ್ಕೊಂಡು ಹೋಗ್ಬೇಕು.
ಹ್ಞೂ ಇಲ್ಲೇ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಜನ್ಮಕ್ಕೂ ಅದು ಕ್ಯಾರಿ.
ಮುಂದಿನ ಜನ್ಮ ಅದು ಹಂಗೆ ಹೋಗ್ತಾ ಇರುತ್ತೆ.
ಓಕೆ, ಅಂದರೆ ಅದು ಎಷ್ಟು ಜನ್ಮದ ಹಿಂದೆ ಆಗಿದ್ರು ಸರಿ ಅದಕ್ಕೆ ಪರಿಹಾರ ಆಗೇಬೇಕು.
ಅದು ಇವರು ಆ ಕಷ್ಟ ಹೆಂಗೆ ಅನುಭವಿಸ್ಕೊಂಡು ಹೋಗ್ತಾರೋ ಅದನ್ನ ಸ್ವಲ್ಪ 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 ಕಡಿಮೆ ಹಾಕ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟು ಜನ್ಮ ಕಡಿಮೆ ಆಗುತ್ತೆ ಅಂತ ನಾವು ಹೇಳೋಕ್ಕಲ್ಲ. ಈ ಜನ್ಮದಲ್ಲಿ ಕರೆಕ್ಟಾಗಿದ್ದರೆ ಓಕೆ, ಈ ಜನ್ಮದಲ್ಲಿ ಮತ್ತೆ ಪಾಪ ಮಾಡಿದ್ರೆ ಅದನ್ನು ಸೇರುತ್ತೆ, ಹಳೇದು ಹೊಸದೆಲ್ಲ ಸೇರಿಕೊಂಡು ಹಂಗೆ ಮುಂದೆ ಹೋಗ್ತಾ ಇರುತ್ತೆ.
ಹ್ಞೂ ಹಳೇದು ಇದು ಎಲ್ಲ ಸೇರಿ ಬಡ್ಡಿ ಕೊಟ್ಟಂಗೆ ಆ ಬಡ್ಡಿ ತೀರಿಸ್ಬೇಕು.
ಅದನ್ನೇ ಗೊತ್ತಾದರೆ ಇಲ್ಲೇ ಸೆರೆ ಮಾಡ್ಕೋಬೋದು.
ಓಕೆ.
ಎಲ್ಲ ದೈವ ಶಕ್ತಿಯಿಂದನೇ ಸೆರೆ ಮಾಡ್ಕೋಬೋದು ಸರ್. ಎಲ್ಲ ಕೊಡೋದು ದೇವಸ್ಥಾನನೇ.
ಹ್ಞೂ ಹ್ಞೂ ಹ್ಞೂ
ಆ ಯಾವ ದೇವಸ್ಥಾನದ ಆ ದೇವಸ್ಥಾನಕ್ಕೆ ಹೋದ್ರೆ ಆರಾಮಾಗಿ ಪರಿಹಾರ ಆಗುತ್ತೆ.
ನೀವು ಯಾವ ಥರ ಪರಿಹಾರ ಕೊಡ್ತೀರಾ ನಿಮ್ಮಲ್ಲಿ ಮೇಡಮ್ ಹಿಂದಿನ ಜನ್ಮದ ಸಮಸ್ಯೆಗೆ?
ಹಿಂದೆ ಜನ್ಮದಲ್ಲಿ ದೇವಸ್ಥಾನಕ್ಕೆ ಹೇಳ್ತೀನಿ ಸರ್, ಯಾವ ದೇವಸ್ಥಾನ ಹೇಳ್ತೀನೋ ಆ ದೇವಸ್ಥಾನಕ್ಕೆ ಹೋಗಿ ನಾನು ಯಾವ ಥರ ಹೇಳ್ತೀನೋ ಆ ಥರನ ಪರಿಹಾರ ಮಾಡ್ಕೋಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದಿನ ಅಂದರೆ ಇಷ್ಟು ದಿನ, ಅಷ್ಟು ದಿನ ಏನು ಹೇಳಿರ್ತಾನೆ ಅದೇ ಪರಿಹಾರ ಮಾಡ್ಕೋಬೇಕು. ಅದು ಮಾಡಿದರೆ ಮಾತ್ರ ಅದು ಹೋಗುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಹೋಗೋದಿಲ್ಲ.
ಹ್ಞೂ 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 ಹ್ಞೂ
ಆಗಿದ್ದು ಸುಮಾರು ಜನ ಇದೆ. ಹಿಂದಿನ ಜನ್ಮದಲ್ಲಿ ನಂದೇ ನಾನು ನೋಡ್ಕೊಂಡಿದ್ದೀನಿ, ನಮ್ಮ ಯಜಮಾನ್ರು ನೋಡ್ಕೊಂಡಿದ್ದೀನಿ, ನನ್ನ ಮಕ್ಳು ನೋಡ್ಕೊಂಡಿದ್ದೀನಿ ಏನಾಗಿದ್ರು ಅಂತ, ನಾನು ಏನಾಗಿದ್ದೆ ಅಂತ ನೋಡ್ಕೊಂಡಿದ್ದೀನಿ.
ಹ್ಞೂ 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 ಹೇಳ್ಬೋದಾ ಅದನ್ನು ರಿವೀಲ್ ಮಾಡ್ಬೋದಾ ನಿಮ್ಮದು?
ಹೇಳ್ಬೋದು, ಏನಿಲ್ಲ.
ಓಕೆ, ಅದು ಏನಾಗಿತ್ತು ಅಂದರೆ ನಿಮ್ಗೆ ಹೆಂಗೆ ಗೋಚರ ಆಯಿತು? ಹಿಂದಿನ ಜನ್ಮಕ್ಕೆ ನೀವು ಹೆಂಗೆ ಹೋದ್ರಿ?
ನಾನು ಅಮ್ಮನ ಕೇಳ್ಕೊಂಡು ಹೋದೆ ಸರ್, ಅಮ್ಮನ ನಾನು ನೋಡಬೇಕು, ನಾನು ಹಿಂದೆ ಆಸೆ ನನಗೊಂದು, ನನಗೆ ಈ ದೈವಶಕ್ತಿ ಎಲ್ಲ ಬಂದಿದೆಯಲ್ವಾ, ಈ ದೈವಶಕ್ತಿ ಬಂದಿರಬೇಕಂದ್ರೆ ನನ್ನ ಹಿಂದೆ ಏನಾಗಿರ್ಬೋದು ಅದೊಂದು ಕುತೂಹಲ ಆಯಿತು ನನಗೆ.
ಹ್ಞೂ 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 ಹ್ಞೂ
ಸರಿ, ನಾನು ಹಿಂದಿನ ಜನ್ಮ ನೋಡಲೇಬೇಕಮ್ಮ ಅಂತ ಅಮ್ಮ ಕೇಳಿದಾಗ, ಆಯ್ತಮ್ಮ ನಾನು ಹೇಳ್ದಂಗೆ ಕಣ್ಣು ಮುಚ್ಕೋ ಅಂತ ಹೇಳ್ತು.
ಹ್ಞೂ ಹ್ಞೂ
ಕಣ್ಣು ಮುಚ್ಕೊಂಡು ನೋಡಿದಾಗ ನಾನು ಕೇರಳದಲ್ಲಿ ಹುಟ್ಟಿದ್ದೆ.
ಕೇರಳ. ಓಕೆ.
ಕೇರಳದಲ್ಲಿ ಪದ್ಮನಾಭ ದೇವಸ್ಥಾನ ಇದೆಯಲ್ಲ, ಅದರಲ್ಲಿ ರಾಜರ ಮಗಳು, ಆ ರಾಜರ ಮಗಳು ಆಗಿ ಹುಟ್ಟಿದ್ದು.
ಪದ್ಮನಾಭ, ಅನಂತ ಪದ್ಮನಾಭ. ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ನಮ್ಮ ಯಜಮಾನ್ರು ಬಂದು ದೇವಸ್ಥಾನ ಪೂಜಾರಿ ಆಗಿದ್ರು.
Okay okay
ನಾನು ರಾಜರ ಮಗಳು, ಇವರು ಬಂದು ದೇವಸ್ಥಾನ ಪೂಜಾರಿ ಆಗಿದ್ದಿದ್ದು.
ಓಕೆ. ಹ್ಞೂ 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 ಹ್ಞೂ
ನಾನು ಭರತನಾಟ್ಯ ಕಲಾವಿದೆ ಆಗಿದ್ದೆ ಅವಾಗ. ಮಕ್ಕಳಿಗೆ ಭರತನಾಟ್ಯ ನಾನು ಹೇಳೋದು ಅಂದರೆ ನಾನು ಒಳ್ಳೆ ಅಮ್ಮನ ಭಕ್ತಿ, ದೈವ ಭಕ್ತಿ ಜಾಸ್ತಿ.
ಹ್ಞೂ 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 ಹ್ಞೂ
ಆದರೆ ಅಮ್ಮನ ಅದು ಚಾಮುಂಡೇಶ್ವರಿ ಅಂತ ಅಂದ್ಕೊಳ್ಳಿ.
ಭಗವತಿ ದೇವಿನ?
ಹೌದು, ತುಂಬ ಪೂಜೆ ಮಾಡ್ತಾಯಿದ್ದೆ ತುಂಬ ಅಂತ.
ಓಕೆ. ಹ್ಞೂ ಹ್ಞೂ
ಅದೇನಾಯ್ತು ಗೊತ್ತಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಇವ್ರ ಮೇಲೆ ಆಸೆ ಆಗೋಯ್ತು.
ಇವರೇನಾ ಈ ಜನ್ಮದಲ್ಲಿ ಇರೋರೇನಾ ಅವರೂ?
ಹೌದೌದು, ಅವರೇನೆ, ಅವ್ರು ಹಂಗೆ ಬರ್ತಾರೆ.
ಓಕೆ ಓಕೆ. ಹಾಂ.
ಅವ್ರಿಗೆ ಆಸೆ ಆಗಿ ಅವರು ಇಷ್ಟಪಟ್ಟರು, ನಾನು ಇಷ್ಟಪಟ್ಟೆ.
ಹ್ಞೂ ಹ್ಞೂ
ಹಂಗಾಗಿ ಅದೇನು ರಾಜರು ಬಿಡಲ್ಲ ಗೊತ್ತು.
ಓಕೆ, ಅದು ಲವ್ ಮ್ಯಾರೇಜಾ ಅದು?
ಹಂಗೆ ಅದು love marriage, but love marriage ಆಗಲಿಲ್ಲ, ಅದು ಆಗಲಿಲ್ಲ.
okay. ಆಗಲಿಲ್ಲ, ಮದುವೆ ಆಗಿಲ್ಲ ಆವಾಗ?
ಲವ್ ಮ್ಯಾರೇಜ್ ಆಗಲಿ ಕೇಳಿ ಹೇಳ್ತೀನಿ.
Okay okay.
ಹಂಗೆ ಸರಿ, ಹೆಂಗೋದ್ರೂ ನಮ್ಮ ಜೀವನ ಮಾಡೋಕ್ಕೆ ಬಿಡೋದಿಲ್ಲ ಅವರು.
ಹ್ಞೂ
ಪೂಜಾರಿ ಆಯ್ತು, ನಾನು ರಾಜನ ಮಗಳಾಯ್ತು, ಹೆಂಗೆ ಬಿಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಸರಿ, ಏನಾದರೂ ಓಡೋಗ್ಬಿಡೋಣ, ಎಲ್ಲರೂ ಓಡಿ ಎಲ್ಲರೂ ಜೀವನ ಮಾಡ್ಕೊಂಡು ಚೆನ್ನಾಗಿರೋಣ ಅಂತ ಓಡಿ ಬರ್ತಾ ಇರಬೇಕಾದ್ರೆ ರಾಜರಿಗೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ರಾಜನ್ ಗೊತ್ತಾದಿಂದ ಬಿಡ್ತಾರಾ?
ಹ್ಞೂ ಅಯ್ಯಯ್ಯೋ, ಆಗಿನ ಕಾಲದಲ್ಲಿ.
ಇಬ್ಬರು ಬಂದು ಮುಗಿಸ್ಬಿಟ್ರು. ಅದು ಎಲ್ಲಿ ಚುಚ್ಚಿದ್ರು ನಮಗೆ, ಅದು ಈ ಜನ್ಮದಲ್ಲಿ ಬಂತು.
ಹಾಂ.
ಎಲ್ಲೆಲ್ಲಿ ಚುಚ್ಚಿದ್ರು, ನಮ್ಮ ಯಜಮಾನ್ರಿಗೆ ಇಲ್ಲಿ ಚುಚ್ಚಿಬಿಟ್ಟಿದ್ರು, ಪಟ್ಟಳೆ ಚುಚ್ಚು ಸಾಯಿಸಿದ್ರು.
ಓಕೆ ಓಕೆ. ಹಾಂ.
ನನಗೆ ಇಲ್ಲಿ ಎದೆ ಹತ್ರ ಚುಚ್ಚು ಸಾಯಿಸಿದ್ರು. ಅದನ್ನ ಹಂಗೆ ತೊಗೊಂಡು ಬಂದಿದ್ವಿ ಈ ಜನ್ಮಕ್ಕೆ.
ಹ್ಞೂ ಹ್ಞೂ. ಮಾರ್ಕ್ಸ್ ಇದಾವ ಅವು?
ಮಾರ್ಕ್ಸ್ ಇಲ್ಲ, ನೋವು, ಪೇನ್.
ನೋವು ಪೇಯ್ನ್ ಆಗುತ್ತೆ, ಈಗಲೂ ಪೇಯ್ನ್ ಬರುತ್ತೆ, ಆ ಫೀಲ್ ಕೊಡುತ್ತಾ?
ಹಾಂ, ಅದು ಫೀಲ್ ಎಲ್ಲ ನಾವೆಲ್ಲ ಅಮ್ಮನ ಇದು ಮಾಡ್ಕೊಂಡ್ವಿ, ಕ್ಲಿಯರ್ ಮಾಡ್ಕೊಂಡ್ವಿ.
ಕ್ಲಿಯರ್ ಆಯಿತು. ಬಟ್ ಅಲ್ಲಿ ಆ ಚುಚ್ಚಿರೋ ಜಾಗ.
ಅಂದರೆ ಅದು ನಾವು ಈಗ ಹಿಂದಿನ ಜನ್ಮದ ನಾವು ಪರಿಹಾರ ಮಾಡ್ಕೊಂಬಿಟ್ಟಿವಲ್ಲ ಈ ಜನ್ಮದಲ್ಲಿ.
ಹಾಂ, ಓಕೆ.
ಅದೇನು ಹೇಳಿದೋ ಆ ಥರ ನಾವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡ್ಕೊಂಡ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈ ಜನ್ಮದಲ್ಲಿ ಅದೆಲ್ಲ ಬೇಗ ಇದಾಗಿ ಮಾಡ್ಕೊಂಡು, ಅದಕ್ಕೆ ಹಂಗಾಗಿ ನಾ ಈ ಜನ್ಮದಲ್ಲಿ ಈ ದೇವ್ರನ್ನ ನಾನು ಪೂಜೆ ಮಾಡ್ತಾಯಿದ್ದೀನಿ ಅಂತ ಅರ್ಧದಲ್ಲಿ ನಾನು ಸತ್ತೋಗ್ಬಿಟ್ಟೆ ಆ ಜನ್ಮದಲ್ಲಿ.
ಹ್ಞೂ. <laughs> ಹ್ಞೂ. ಆಗ.
ಹಾಂ, ಪೂರ್ತಿ ಅಮ್ಮನ ನಾನು ಸೇವೆ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ. Okay okay.
ಅದ್ರಲ್ಲಿ ಅರ್ಧದಲ್ಲಿ ನಾನು ಸತ್ತೋದ್ಮೇಲೆ ಈ ಜನ್ಮದಲ್ಲಿ ಅದನ್ನು ಪೂರ್ತಿ ಮಾಡ್ಬೇಕು ನಾನೀಗ.
ಹ್ಞೂ ಹ್ಞೂ ಹ್ಞೂ
ಆ ಪೂರ್ತಿ ಮಾಡಿ ಆ ದೈವದ್ದು ಏನಿದೆ ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಈ ಜನ್ಮದಲ್ಲಿ ಮಾಡ್ತಾಯಿದ್ದೀನಿ,
ಹ್ಞೂ. ಸೊ ಬ್ಯಾಲೆನ್ಸ್ ಕೆಲಸ ಮುಗಿಸ್ತಾ ಇದ್ದೀರಾ, ಚೆನ್ನಾಗಿದೆ.
ಮುಗಿಸ್ತಾ ಇದ್ದೀನಿ. ಮುಂದಿನ ಜನ್ಮದಲ್ಲಿ ಏನಾಗ್ತೀನೋ ಗೊತ್ತಿಲ್ಲ.
ಓಕೆ ಓಕೆ. ಇದನ್ನು ಅಮ್ಮ ತೋರಿಸಿದ್ದು ಫುಲ್ ಡೀಟೇಲಾಗಿ ನಿಮಗೆ ಅದು ಗೋಚರ ಆಯಿತು.
ತೋರಿಸಿದ್ರು. ಗೋಚರ ಆಯಿತು.
ಸೂಪರ್.
ಮಕ್ಕಳದೆಲ್ಲ ಬೇಡ ಸರ್.
Okay okay. So ಇದು ಒಂದು ರೀತಿ ಹಿಂದಿನ ಜನ್ಮ ನಿಮ್ಮದು ನೀವು ನೋಡ್ಕೊಂಡಿದ್ದೀರಾ, ಇದೇ ಥರ ಬೇರೆಯವ್ರದ್ದು ನೋಡ್ತೀರಾ.
ಹಾಂ, ನೋಡಿ.
ಈಗ ಯಾರ್ದೋ ಒಬ್ರದ್ದು ಇವ್ರು ಏನಾಗಿದ್ರು ಅಂದರೆ ಪಟ್ನ ನೀವು ಅವ್ರನ್ನ ಕೂರ್ಸಿ ಹಂಗೆ ನೋಡೋದಾ, ಇಲ್ಲ ಅದಕ್ಕೆ ಅಂತ ಏನಾದರೂ ಬೇರೆ ಬೇಕಾ?
ಇಲ್ಲ ಇಲ್ಲ, ಒಂದು 10 ನಿಮಿಷ ಬೇಕು. ನೋಡಿಬಿಟ್ಟು ತಲೆ ಮೇಲೆ ಕೈ ಇರಲೇಬೇಕು.
ಹ್ಞೂ. ಹಾಂ.
ತಲೆ ಮೇಲೆ ಕೈ, ಲಿಂಬೆಹಣ್ಣು ಕೈ ಇಟ್ಬಿಟ್ಟು ನಾವು ಆ ಮಂತ್ರ ಹೇಳಿ ಹಿಂದಿನ ಜನ್ಮಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ.
ಆ ಹಿಂದಿನ ಜನ್ಮದಲ್ಲಿ ಏನೇನು ಮಾಡಿದಾರಂತ ಕರೆಕ್ಟಾಗಿ ನೋಡಿ ಹೇಳ್ತೀವಿ.
ಫೋಟೋ ಅಟ್ಲೀಸ್ಟ್ ದೂರ ಎಲ್ಲೋ ಇರ್ತಾರೆ, ನಾವು ಬರೋಕ್ಕಾಗಲ್ಲ ನಿಮ್ಮ ಹತ್ರಕ್ಕೆ, ದೂರ ಇರ್ತೀವಿ, ಬಟ್ ನಮಗೆ ಇಂಟ್ರೆಸ್ಟ್ ಐತೆ ನಮ್ಮ ಹಿಂದಿನ ಜನ್ಮ ನೋಡಬೇಕು ಅಂತ. ಸೊ ಒಂದು ಫೋಟೋನೋ ಇಲ್ಲ ಅವ್ರದ್ದೊಂದು ವಿಡಿಯೋನೋ ಇಲ್ಲ ಒಂದು ವಾಯ್ಸು ಅವ್ರದ್ದೇನೋ ಒಂದು <clears throat> ನಿಮಗೆ ಒಂದು ವಾಟ್ಸಪ್ಪಲ್ಲೋ ಮೊಬೈಲಲ್ಲೋ ಸೆಂಡ್ ಮಾಡಿದಾಗ ನೀವು ಅದನ್ನು ಅಬ್ಸರ್ವ್ ಮಾಡಿಕೊಂಡು ಅವ್ರದ್ದು ಹಿಂದಿನ ಜನ್ಮನ ನೋಡೋಕ್ಕೆ ಸಾಧ್ಯ ಇಲ್ಲ, ಹತ್ರ ಬರಲೇಬೇಕು.
ಆಗಲ್ಲ ಸರ್. ಅವ್ರು ಬಂದು ಅವ್ರ ತಲೆ ಮೇಲೆ ಕೈ ಇಟ್ಟ ಮೇಲೇ ಅವ್ರನ್ನ ನಾವು ಹೋಗೋಕ್ಕಾಗೋದು.
ಸೊ ಹಾಂ ಹಾಂ, ನೀವು ಹೋಗ್ತೀರಾ ಅವ್ರದ್ದು ಹಿಂದಿನ ಜನ್ಮಕ್ಕೆ?
ನಾವು ಹೋಗ್ಬೇಕು ಹಿಂದಿನ ಜನ್ಮಕ್ಕೆ, ನಾನು ಹೋಗ್ಬೇಕು, ನಾನು ಹೋಗಿ ನೋಡ್ಬೇಕಲ್ವಾ. ಹಾಂ, ಅವ್ರ ತಲೆ ಮೇಲೆ ಕೈ ಇಟ್ಟಿದ್ದಾಗ ಅವ್ರದ್ದು ಏನಿದೆ ಕರ್ಮ ನೋಡ್ಲಿಕ್ಕೆ ನಾನು ಹೋಗ್ತೀನಲ್ವಾ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ನೋಡಿ ಹೇಳಲಿಕ್ಕೆ ಅವ್ರು ಬೇಕೇ ಬೇಕು.
ಸೊ ಹಾಂ.
ಫೋಟೋದಿಂದ ಆಮೇಲೆ ಅದರಿಂದ ಯಾವುದರಿಂದ ಆಗೋದಿಲ್ಲ.
ಹ್ಞೂ. ಈ ಫೋಟೋ ನೋಡಿ ಏನು ಮಾಡ್ಬೋದು ನೀವು?
ಫೋಟೋ ನೋಡಿ ಅಂದರೆ ಅವ್ರದ್ದು ಹಿಸ್ಟ್ರಿ ಎಲ್ಲನೂ ಹೇಳ್ಬೋದು, ಏನಾಗಿದೆ ಇವರಿಗೆ.
ಏನಾಗಿದೆ ಈ ಲೈಫಲ್ಲಿ, ಏನೈತೆ ಅವ್ರದ್ದು ಇಡೀ ಸ್ಟೋರಿ ಹೇಳ್ಬೋದು ನೀವು, ಅವ್ರಿಗೆ ಏನು ಸಮಸ್ಯೆಗಳವೆ ಫೋಟೋದಲ್ಲಿ.
ಹೌದೌದು, ಎಲ್ಲ ಸ್ಟೋರಿ ಹೇಳ್ಬೋದು. ಅವ್ರು ಏನು ಮಾಡಿದಾರಂತಲೂ ಹೇಳ್ಬೋದು ಫೋಟೋದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನೀವು ಈ ಥರ ತಪ್ಪು ಮಾಡಿದ್ದೀರ ಅಂತಲೇ ಹೇಳ್ಬೋದು.
ಕಾಣಿಸುತ್ತೆ.
ಕಾಣಿಸು
ಸೊ ಫೋಟೋದಲ್ಲಿ ನೋಡ್ಕೊಂಡು ಫ್ಯೂಚರ್ ನೋಡೋಕ್ಕಾಗಲ್ಲ, ಮುಂದೆ ಏನಾಗ್ಬೋದು ಭವಿಷ್ಯ ಹೇಳೋಕ್ಕೆ ಸಾಧ್ಯ ಇಲ್ಲ.
ನೋಡೋಕೆ.
ಈಗ ತಲೆ ಮೇಲೆ ಕೈ ಇಟ್ಕೊಂಡು ಮುಂದೆ ನೀನು ಈ ಥರ ಒಂದು ಆಗ್ತೀಯಾ ಅಂತ ಹೇಳ್ಬೋದಾ ಭವಿಷ್ಯ?
ಹಾಂ, ಹೇಳ್ಬೋದು ಸರ್, ಹೌದು, ಸಾಧ್ಯ ಇದೆ.
ಅದು ಸಾಧ್ಯ. ಸೊ ಅದು ಸೇಮ್ ಹತ್ರ ಬರಬೇಕು, ಹಿಂದಿನ ಜನ್ಮಕ್ಕೆ ಹೆಂಗೆ ಹೋಗ್ತಾರೋ ಮುಂದೆನೂ ಹಂಗೆ ಫ್ಯೂಚರ್ ಹೋಗ್ಬೋದಾ?
ಇಲ್ಲ ಇಲ್ಲ, ಅದು ಎಲ್ಲರಿಗೂ ಹೇಳೋಕ್ಕಾಗೋದಿಲ್ಲ, ಎಲ್ಲರಿಗೂ ನಾವು ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾರಿಗೆ ಹೇಳ್ಬೇಕೋ ಅವ್ರಿಗೆ ಮಾತ್ರ ಹೇಳ್ತೀವಿ.
ಓಕೆ.
ಏಕೆಂದರೆ ಅದು ಬೇರೆ ಥರ ತಗೊತಾರೆ.
ಸೊ ರಹಸ್ಯ.
ಯಾಕಂದ್ರೆ ನಾವು ಮುಂದೆ ಓ ನಾನು ಮುಂದೆ ಹಿಂಗಾಗ್ತೀನಿ, ನಾನು ಹಂಗಾಗ್ತೀನಿ ಅಂತ ಇದು ಮಾಡ್ಕೊತಾರೆ.
<laughs>
ಯಾರಿಗೆ ಹೇಳ್ಬೇಕು ಅವ್ರಿಗೆ ಮಾತ್ರ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೂಪರ್, ಚೆನ್ನಾಗಿದೆ ಇದು. ಸೊ ಈಗ ಮೇಯ್ನಾಗಿ ಹಿಂದಿನ ಜನ್ಮದ ಸಮಸ್ಯೆಗಳನ್ನ ಇಲ್ಲಿ ಒಂದು ನಿಂಬೆಹಣ್ಣುಗಳಲ್ಲಿ ನೀವು ಪರಿಹಾರ ಮಾಡಿಕೊಟ್ಟು, ಇಲ್ಲ ಇಂಥ ದೇವಸ್ಥಾನಕ್ಕೆ ಹೋಗಿ ಈ ಥರದ ಸಮಸ್ಯೆ ಅಲ್ಲಿತ್ತು ಇದನ್ನು ಸರಿ ಮಾಡ್ಕೊಳ್ಳಿ ಅಂತೇಳಿ ಪರಿಹಾರ ಮಾಡ್ತಾ ಇದ್ದೀರಾ. ಇದು ಬಿಟ್ಟು ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಂತೂ ನೀವು ನೋಡ್ತಾ ಇದ್ದೀರಿ, ಯಾವಾಗೋ ಏನೋ ಮಾಡಿಸಿರ್ತಾರೆ. ಸೊ ಅವುಗಳನ್ನ ನೀವು ನಿಮ್ಮ ಜಾಗದಲ್ಲಿ ಸರಿ ಮಾಡೋದಾ, ಇಲ್ಲ ನೀವು ಅಲ್ಲಿ ಅವರ ಜಾಗಕ್ಕೆ ಹೋಗ್ತೀರಾ?
ಜಾಸ್ತಿ ನಮ್ಮ ಜಾಗದಲ್ಲೇ ಸೆರೆ ಮಾಡ್ತೀವಿ ಸರ್.
ಹ್ಞೂ
ಯಾವುದು ಆಗಲ್ಲ, ಇವರು ನಮ್ಮ ಹತ್ರ ಬಂದು ಹೋಗಿ ಸೆರೆ ಹೋಗಲಿಲ್ಲ ಅಂದ ಟೈಮಲ್ಲಿ ಆ ಜಾಗಕ್ಕೆ ನಾನು ಹೋಗ್ತೀನಿ.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ನೋಡ್ತೀನಿ ನಾನು, ಏನಾಗಿದೆ, ಯಾಕೆ ಇವ್ರಿಗೆ ಇನ್ನೂ ಸೆರೆ ಹೋಗಲಿಲ್ಲ, ನಮ್ಮ ಇಲ್ಲಿ ಬಂದು ಹೋದ್ಮೇಲೆ ಸೆರೆ ಹೋಗ್ಬೇಕಲ್ಲ ಯಾಕೆ, ಎಲ್ಲನೂ ಆಗೋದಿಲ್ಲ, ಯಾವುದೋ ಒಂದು ಕೇಸ್ ಮಾತ್ರ ಆಗುತ್ತೆ.
ಹ್ಞೂ
ಯಾಕಂದರೆ ಅಲ್ಲಿ ಬಂದು ದೇವ್ರುಗಳನ್ನೇ ಮಾಟ ಮಂತ್ರ ಮಾಡಿ ಕಳಿಸ್ಬಿಟ್ಟಿರ್ತಾರೆ.
ದೇವ್ರುಗಳೇ ಉಲ್ಟಾ.
ಹಾಂ, ಬಂದು ಚೌಡಿನ ಕಳಿಸಿರ್ತಾರೆ, ಮುನಿನ ಕಳಿಸಿರ್ತಾರೆ, ದೇವ್ರುಗಳನ್ನೇ ಇದು ಸುಮಾರು ಇದಾವೆ ಸರ್, ಎಲ್ಲರನ್ನ ಅವ್ನು ಕಳಿಸ್ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಹಂಗಾಗಿ ಅಲ್ಲಿ ದೇವ್ರ ಹತ್ರ ಈ ಆಟ ನಡೆಯೋದಿಲ್ಲ. ಆವಾಗ ಅಮ್ಮನೇ ಬರಬೇಕಾಗುತ್ತೆ ಆ ಜಾಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಂದು ದೈವ ದೈವ ಫೈಟಿಂಗ್ ಆಗುತ್ತೆ ಅಲ್ಲಿ.
ಓಕೆ. <laughs>
ಅಲ್ಲಿ ಜಗಳ ಮಾಡಿ ಅವ್ರನ್ನ ಕಳಿಸ್ತಾರೆ. ಅದನ್ನು ನಾವು ಮನುಷ್ಯರು ಮಾಡ್ಲಿಕ್ಕಾಗೋದಿಲ್ಲ, ದೇವರೇ ದೈವಗಳು ಮಾಡಬೇಕು.
ಹಾಂ, ದೈವನೇ ಮಾಡಬೇಕು. ಹ್ಞೂ ಹ್ಞೂ
ಬೇರೆ ಮಾಮೂಲಿ ದೈವಗಳಿದ್ರೆ ನಾವು ಮಾಡಿ ಇಲ್ಲೇ ನಮ್ಮ ದೇವಸ್ಥಾನದಲ್ಲಿ ಮಾಡಿ ಕಳಿಸ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ದೈವಗಳದ್ದು ಮಾಡಿ ಕಳಿಸಿದ್ರೆ ಮಾತ್ರ ನಾವು ಈ ದೈವ ಹೋಗ್ಲೇಬೇಕು, ಅಲ್ಲಿಗೆ ಹೋಗ್ಲೇಬೇಕು.
ಹ್ಞೂ ಅವ್ರ ಜಾಗಕ್ಕೆ ಹೋಗ್ಬೇಕು.
ಅಮ್ಮ ಹೋಗೇನೆ ಅಲ್ಲಿ ಮಾಡಿ ಕಳಿಸ್ಬೋದು.
ಹ್ಞೂ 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 ಹ್ಞೂ
ಅದೆಲ್ಲ ತುಂಬ ಅವ್ರು ಅನುಭವಿಸ್ಬಿಟ್ಟಿರ್ತಾರೆ ಸರ್. ನಾವು ಹೋಗೋಷ್ಟ್ರೊಳಗೆ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿರ್ತಾರೆ.
ಕಷ್ಟಗಳು. ಹ್ಞೂ ಸಾಮಾನ್ಯವಾಗಿ ಈಗ ನಾವು ಚಾಮುಂಡಿ ದೇವಿನ ನೀವು ಇವಾಗ ಅವ್ರು ನಿಮ್ಗೊಂದು ದರ್ಶನ ಕೊಟ್ಟು ಸೊ ಮೈ ತುಂಬ್ತಾರೆ ಮತ್ತು ಸೂಚನೆ ಕೊಡ್ತಾವ್ರೆ, ಇವೆಲ್ಲ ಹೇಳ್ತಿದ್ದೀರಾ. ನಮಗೇನಂದರೆ ಫೋಟೋದಲ್ಲಿ ನಾವು ನೋಡ್ತೀವಿ chamundeshwari devi ಅಂದರೆ ಈ ಥರ ಒಂದು ಹುಲಿ ಮೇಲೆ ಕೂತಿರೋದು ಒಂದು ಫೋಟೋ ಕಾಣಿಸುತ್ತೆ. ಅದೇ ರೂಪನ ನಿಮ್ಗೆ ಕಾಣಿಸಿರೋದು ಇಲ್ಲ ನಿಮ್ಗೆ ಕಾಣಿಸ್ತಾರೋ ರೂಪ ಹೆಂಗಿದೆ ತಾಯಿದು?
ನನ್ನ ರೂಪನೇ ಸರ್, ನನ್ನೇ ರೂಪ,
ಅದೇ ರೂಪ, ನಿಮ್ಮದೇ ರೂಪ, <laughs> ನಿಮ್ಮದೇ. ಅಯ್ಯೋ, ಸೊ ಹೌದಾ?
ನನ್ನ ರೂಪದಲ್ಲೇ ಅಮ್ಮ ಬರೋದು. ನನಗೆ ಗೋಚಾರ ಆಗೋದು ನನ್ನ ರೂಪದಲ್ಲೇ, ಜನಗಳು ತೋರಿಸೋದು ನನ್ನ ರೂಪದಲ್ಲಿ ಹೋಗುತ್ತಮ್ಮ.
ಹಾಂ ಹಾಂ,
ಇದನ್ನ ಅವ್ರು ಬರ್ತಾರಂದ್ರೆ ಅವ್ರ ಮನೆಗೆ ಹೋಗಿರುತ್ತೆ. ಫೋನಲ್ಲೇ ಮಾತಾಡಿರ್ತೀನಿ, ನೀವು ಬಂದಿದ್ರಮ್ಮ ನೈಟು ಅಂತ ಹೇಳ್ತಾರೆ.
ಓಕೆ.
ನಾನು ಬಂದಿದ್ನಪ್ಪ ಅಂತ ಹೇಳಿ, ನಿಮ್ಮ ರೂಪನೇ ಬಂದಿತ್ತು, ನೀವೇ ಬಂದಿದ್ದೀರಾ.
ಅವ್ರಿಗೆ ಕನ್ಸಲ್ಲಿ ತೋರಿಸುತ್ತೆ.
ಕನಸಲ್ಲಿ ತೋರಿಸ್ಬಿಟ್ಟು ಅವ್ರು ಬಂದು ಹೇಳ್ತಾರೆ ನನ್ನ ಹತ್ರ, ನೀವು ಬಂದಿದ್ದೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂತ ಎಷ್ಟೋ ಕೇಸ್ ಇದ್ದಾವೆ,
ಓಕೆ, ನಿಮ್ಮದೇ ರೂಪನ ಎಲ್ಲರಿಗೂ ತೋರಿಸ್ತಾ ಇದೆ, ನಿಮಗೂ ಕೂಡ ನಿಮ್ಮದೇ ರೂಪನೇ ತೋರಿಸ್ತಾ ಇರೋದು.
ಎಲ್ಲರಿಗೂ ತೋರಿಸುತ್ತೆ, ನನ್ನ ರೂಪನೇ ತೋರಿಸುತ್ತೆ. <laughs> ಅದೇನೋ ಗೊತ್ತಿಲ್ಲ, ನನಗೆ ನನ್ನ ರೂಪನೇ ತೋರಿಸುತ್ತೆ.
<laughs> ಓಕೆ,
ಅದೇನು ದೈವದ ಗೊತ್ತಿಲ್ಲ, ಸಿಗ ಹೇಳಲ್ಲ.
ಸೀಕ್ರೆಟು ಅವರು ಅದನ್ನು ಅವರು ಒರಿಜಿನಲ್ ತೋರಿಸ್ತಾ ಇಲ್ಲ, ನಿಮ್ಮನ್ನೇ ಯೂಸ್ ಮಾಡ್ಕೊಂತವ್ರೆ.
ಹೌದು, ನಾನು ಹೇಳ್ತೀನಿ ಒರಿಜಿನಲ್ ರೂಪ ತೋರ್ಸಮ್ಮ ಅಂದ.
ಸೊ
ನನ್ನ ರೂಪ ನಂಗೆ ಬೇಡ, ನೀವು ಹೆಂಗಿದ್ರೆ ತೋರ್ಸು ಅಂತಂದರೆ, ನೀನು ನೋಡು, ನಾನು ಅದೇನೆ ಅಂತ ಹೇಳ್ತೆ.
ಹ್ಞೂ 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 <laughs> ಸೊ ಸಾಮಾನ್ಯವಾಗಿ ಸುಮಾರು ಜನಕ್ಕೆ ಇದೇ ಥರ ಅನುಭವ ಆಗಿದೆ ಅನ್ಕೋತೀನಿ, ಸುಮಾರು ಜನಕ್ಕೆ ಆಗೈತೆ.
ಹೌದು, ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ, ಬಂದು ಹೇಳೋರು ಇದ್ದಾರೆ.
ಯಾಕಂದರೆ ಒರಿಜಿನಲ್ನ ಯಾರೂ ತೋರಿಸಲ್ಲ, ಸೊ ಅವರವ್ರದ್ದೇ ರೂಪಗಳನ್ನ ಸೊ ಬಳಸ್ಕೊತಾ ಹೋಗುತ್ತೆ ಅಂತ.
ಹೌದು, ದೇವ್ರುಗಳು ಹಂಗೇನೆ.
ಸೊ ಇದು ಸಾಮಾನ್ಯವಾಗಿ
ಯಾಕಂದರೆ ಏನನ್ನ ಇರ್ತವೆ ಕಾರಣಗಳು, ಹೇಳಲ್ಲ ಅವರು, ನಮ್ಗೆ ಹೇಳಲ್ಲ.
ಹೌದು. ಸೊ ಅದರಿಂದ ಏನೋ ಅವುಗಳ ದೈವಗಳದ್ದೇ ಏನೋ ಆದರೂ ಒಂದು ಸ್ವಲ್ಪ ಸೀಕ್ರೆಟ್ ಜನಗಳಿಗೆ ಎಲ್ಲ ಕೊಡಬಾರ್ದು ಅಂತ ಇಟ್ಟಿರ್ತಾರೆ, ಬಟ್ ಕೆಲಸ ಮಾಡಿಕೊಡ್ತಾರೆ.
ದೈವ ರಕ್ಷೆ ನಮ್ಗೆ ಗೊತ್ತಾಗಲ್ಲ, ಇರ್ತವೆ. ಕೆಲಸ ಪಕ್ಕಾ ಮಾಡ್ತಾರೆ ಸರ್. ಇದುವರೆಗೆ ನಂದು ಫೇಲ್ ಆಗಿದೆ ಯಾವ ಕೇಸು ಇಲ್ಲ, ಎಲ್ಲ.
ಹ್ಞೂ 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 ಸೊ ಈಗ ದೂರದಲ್ಲಿ ಯಾರೋ ಒಬ್ಬರು ನಮ್ಮ ಒಂದು ಕಂಟ್ರಿ ಬಿಟ್ಟು ಹೊರಗಡೆ ಯಾವುದೋ ಒಂದು ಫಾರಿನ್ ಕಂಟ್ರಿಯಲ್ಲಿ ಇರೋರು ನಮ್ಮ ವೀಕ್ಷಕರು ಯಾರಾದರೂ ಫೋನ್ ಹಚ್ಚಿದ್ರೆ ನಿಮಗೆ ಅವ್ರ ವಾಯ್ಸಲ್ಲಿ ಅವ್ರ ಸಮಸ್ಯೆಗಳು ಹೇಳ್ತಾ ಹೋಗ್ತಾರೆ. ನೀವು ಇಲ್ಲಿಂದ ಏನಾದರೂ ಮಂತ್ರ ಪ್ರಯೋಗನೋ ಇಲ್ಲ ನಿಮ್ಮದು ಗೊತ್ತಿರೋ ತಾಯಿ ಬಂದು ಎಲ್ಲಿ ಬೇಕೋ ಸಂಚಾರ ಮಾಡ್ಬೋದು. ಈ ಥರ ಸಮಸ್ಯೆ ಅವ್ರು ನಮ್ಮ ಹತ್ರ ಬರೋಕ್ಕಾಗಲ್ಲ, ನೀವು ಅಲ್ಲಿ ಹೋಗಿ ಅದನ್ನು ಸರಿ ಮಾಡಿಕೊಡ್ಬೇಕು ಅಂದರೆ ತಾಯಿ ಏನಾದರೂ ಆಪ್ಷನ್ಗಳು ಕೊಡ್ತಾರಾ, ಆ ಥರ ಮಾಡಿಕೊಡ್ತಾರಾ?
ಇಲ್ಲ, ನಾವು ವಿಡಿಯೋ ಕಾಲ್ ಕರ್ಕೊತೀವಿ ಸರ್ ಅವ್ರನ್ನ.
ಓಕೆ.
ವಿಡಿಯೋ ಕಾಲ್ ಕರೆದ್ಬಿಟ್ಟು ಮಂತ್ರ ಹೇಳ್ತೀನಿ, ಈ ಮಂತ್ರನ ಕಣ್ಣು ಮುಚ್ಕೊಂಡು ಕೇಳಿ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಅವರು ದೇವ್ರ ನಾವು ಹೆಂಗೆ ಹೆಂಗೆ ಹೇಳಿರ್ತೀವಿ ಹಂಗೆಲ್ಲ ಬಂದು ಕುತ್ಕೋಬೇಕು ಅವರು.
ಹ್ಞೂ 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 ಹ್ಞೂ
ಕುತ್ಕೊಂಡಿದ್ಮೇಲೆ ನಾನು ಮಂತ್ರ ಸ್ಟಾರ್ಟ್ ಮಾಡ್ತೀನಿ. ಆ ಮಂತ್ರ ಸ್ಟಾರ್ಟ್ ಮಾಡಿ ನಾನು 1100 ಹೇಳ್ಬೋದು, ಅಂದರೆ 108 ಹೇಳ್ಬೋದು, 200 ಹೇಳ್ಬೋದು, 300 ಹೇಳ್ಬೋದು, ಅದನ್ನ ಅಷ್ಟು ಕೇಳಬೇಕು ಅವರು.
ಹ್ಞೂ ಸುಮ್ಮನೆ ಕುತ್ಕೊಂಡು ಕೇಳಬೇಕು,
ಸುಮ್ಮನೆ ಕುತ್ಕೊಂಡು ಎಲ್ಲಿ ಅವ್ರದ್ದು ಮೈಂಡ್ ಇದಾಗಬಾರ್ದು.
ಗಮನ ಆಚೆ ಹೋಗ್ಬಾರ್ದು.
ನಾನು ಹೇಳೋ ಮಂತ್ರ ಅಷ್ಟೇ ಮನಸ್ಸಿಗೆ ತೊಗೊಂಡು ಸುಮ್ಮನೆ ಕುತ್ಕೋಬೇಕು. ಅದು ಆಟೋಮೆಟಿಕ್ ಕೆಲಸ ಆಗುತ್ತೆ, ಏನು ಮಾಡಿದ್ರೆ ಅದಾಗುತ್ತೆ, ಎಷ್ಟೇ ದೂರ ಇದ್ದರು.
ಹ್ಞೂ ಓಕೆ, ಅವರೆಷ್ಟೇ ದೂರ ಇರಲಿ ಆ ಸಮಸ್ಯೆ ಕ್ಲಿಯರ್. ಸೊ ಈಗ ಒಂದ್ಸರಿ ನಿಮ್ಮ ಹತ್ರ ಬಂದು ಹೋದ್ಮೇಲೆ ಎಷ್ಟು ದಿವಸದಲ್ಲಿ ಅವ್ರಿಗೆ 100% ರಿಸಲ್ಟ್ ಸಿಗುತ್ತೆ?
ಫಸ್ಟೇ
ಫಸ್ಟ್ ಡೇ ಅನುಭವಕ್ಕೆ ಬರುತ್ತೆ.
ಫಸ್ಟ್
ಹ್ಞೂ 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 ಸೊ ನೀವು ಪೂಜೆಗಳೇನ
ನಮ್ಮ ದೇವಸ್ಥಾನಕ್ಕೆ ಫಸ್ಟ್ ದಿನನೇ ಬರಲಿ ಸರ್ ಅವರು.
ನಿಮ್ಮ ದೇವಸ್ಥಾನಕ್ಕೆ ಬರಬೇಕಾದ್ರೆ ಏನೆಲ್ಲ ಒಂದು ನಿಯಮಗಳು ಇಟ್ಕೊಂಡು ಬರಬೇಕು?
ಏನು ನಿಯಮ ಇಲ್ಲ ಸರ್, ಆದರೆ ಮಟನ್ ಚಿಕನ್ ತಿಂದಿರಬಾರ್ದು.
ಹಾಂ ಹಾಂ,
ಇದೆಲ್ಲ ನಮ್ಮ ದೇವಸ್ಥಾನಕ್ಕೆ ಬಲಿ ಕೊಡೋ ದೇವರಲ್ಲ ಇದು, ಚಾಮುಂಡೇಶ್ವರಿ ಬಲಿ ಕೊಡೋದಿಲ್ಲ.
ಬಲಿ ಇಲ್ಲ. ಓಕೆ.
ಅಂಥವ್ರು ಬರಲೇಬಾರ್ದು, ಕುಡ್ದವ್ರು ಬರಬಾರ್ದು, ಆಮೇಲೆ ಲೇಡೀಸ್ದು ಹೊರ್ಗಡೆ ಆದವ್ರು ಬರಬಾರ್ದು.
ಹ್ಞೂ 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 ಹ್ಞೂ
ಇವೆಲ್ಲ ನಿಯಮ ಅದಾವೆ. ಇದ್ರೆ ಅವ್ರಿಗೆ ಏಟು ಬೀಳುತ್ತೆ.
Okay okay.
ಇವೆಲ್ಲ ಇಲ್ದಂಗೆ ಅಚ್ಚುಕಟ್ಟಾಗಿ ಸ್ನಾನ ಮಾಡ್ಕೊಂಡು ಮಡಿಯಿಂದ ಬರಬೇಕು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಬಂದರೆ ಅವ್ರು ಬಂದು 1 ಅವರ್ ದೇವಸ್ಥಾನ ಕುತ್ಕೊಂಡು ಧ್ಯಾನ ಮಾಡಬೇಕು.
ಹ್ಞೂ
ಕುಂತಾದ್ಮೇಲೆ ನಾವು ಒಂದು ನೀರು ಹಾಕ್ತೀವಿ, ಸುಮ್ಮನೆ ನೀರು ಚಿಮುಕಿಸ್ತೇನೆ ಅಷ್ಟೇ, ಅದು ಕಳ್ಸಿದ ನೀರು.
ಓಕೆ. ಹ್ಞೂ
ಅದು ಚಿಮ್ಸಿದ ತಕ್ಷಣ ಅವರು ಅದು ಏನಿದ್ರೆ ಎಲ್ಲ ಹೊರ್ಟೋಗುತ್ತೆ, ನನ್ನ ಹತ್ರ ಬಂದು ಮಾತಾಡ್ಬೋದು.
ಹ್ಞೂ ಸೊ ಮಾತಾಡ್ಬೋದು ಅಷ್ಟೆ. ಇಷ್ಟು ಸಿಂಪಲ್ ನಿಯಮ. ಪೂಜೆ ಸಾಮಾನು ತೊಗೊಂಬರ್ಬೇಕು.
ಎಲ್ಲ ಅವ್ರಿಗೇನು ಅನಿಸುತ್ತೆ ಅದು ತರ್ಬೋದು.
ಹ್ಞೂ ಹ್ಞೂ ಪ್ರಶ್ನೆ ಇದ್ದರೆ ಹಾಂ, ಇಲ್ಲಾಂದರೆ ಎಂಥವೇ ಎತ್ಕೊಂಬರ್ಬೇಕಾಗುತ್ತೆ, ಹಿಂಗೇನಿಲ್ಲ, ಅಲ್ಲೇನು ಬೇರೆ ಥರದ್ದೇನಿಲ್ಲ. ಬಂದ ಮೇಲೆ ಏನಾಯಿತು?
ಏನು ಲಿಂಬೆಹಣ್ಣು ತರ್ಬೇಕು ಸರ್, ಲಿಂಬೆಹಣ್ಣು ಬೇಕೇ ಬೇಕು.
ಹೌದಾ? ಎಷ್ಟು ತರಬೇಕಾಗುತ್ತೆ?
ಅವ್ರದ್ದು ಏನಿದ್ರು ಅವ್ರು ಎಷ್ಟು ತೊಗೊಂಬಂದ್ರು ಪರವಾಗಿಲ್ಲ, ಎಲ್ಲ ಏನು ತಂದರೂ 5ರ ಮೇಲೆ ಬರಬೇಕು.
ಹ್ಞೂ ನಿಂಬೆಹಣ್ಣು ಬೇಕು. ಸೊ ಅದೇ ನಿಂಬೆಹಣ್ಣಲ್ಲೇ ನೀವು
ಲಿಂಬೆನೇ ಮೇನ್ ಕೆಲಸ ಮಾಡೋದು, ಇನ್ನು ಬೇರೆ ಯಾವ ಕಾಯಿ ಅದು ಇದು ಏನು ಕೆಲಸ ಮಾಡೋದಿಲ್ಲ.
ಹ್ಞೂ
ಬರಬೇಕಾದ್ರೆ ಲಿಂಬೆಹಣ್ಣು ಬೇಕೇ ಬೇಕು, ಲಿಂಬೆಹಣ್ಣು ತರಬೇಕು.
Okay okay. So ಇದರಲ್ಲಿ ನನಗೊಂದು ಪ್ರಶ್ನೆ ಕಾಣಿಸ್ತು ನೀವು ಹೇಳಿದ್ದರಲ್ಲೇ. ಈಗ ಸಾಮಾನ್ಯವಾಗಿ ಜೆಂಟ್ಸು ಪೂಜೆಗಳು ಮಾಡಬೇಕಾದ್ರೆ ಅವ್ರಿಗೆ ಯಾವುದು ಸಮಸ್ಯೆಗಳು ಬರಲ್ಲ, ಡೈಲಿ ಅದನ್ನು ಮಾಡ್ಕೊತ ಹೋಗ್ತಾರೆ. ಈಗ ನೀವು ಫಿಮೇಲ್ ಇರೋದ್ರಿಂದ ನೀವು ಮನೆಯವರು ಯಾರೂ ದೈವನ ಪೂಜೆ ಮಾಡ್ತಾಯಿಲ್ಲ, ನೀವೇ ಮುಖ್ಯವಾಗಿ ಮಾಡ್ತಾ ಇರೋದು, ಅವ್ರು ನಿಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಬಟ್ ಇಲ್ಲಿ ನಿಮಗೂ ಸಮಸ್ಯೆ, ಈಗ ಮಂತ್ಲಿ ಸಮಸ್ಯೆಗಳೇನಾರು ಬಂದಾಗ ಆ ಸಮಯಗಳಲ್ಲಿ ದೈವ ಪೂಜೆ ಮಾಡ್ಕೋತೀರಾ, ಇಲ್ಲಾಂದರೆ ಆ ಟೈಮ್ಗಳನ್ನ ಅಂದರೆ ಸ್ಟಾಪ್ ಮಾಡ್ಕೋತೀರಾ? ರಜೆ ಇರುತ್ತೆ, ರಜೆ ಅವತ್ತು ದೇವಸ್ಥಾನಕ್ಕೆ ಅವತ್ತು ಯಾರೂ ಬರಂಗೂ ಇಲ್ಲ, ಅವ್ರು ಬಂದು ಹೋಗ್ತಾರೆ.
ಇಲ್ಲ ಸರ್, 5 ದಿವಸ ದೇವಸ್ಥಾನ ಹತ್ರ ಬರಲ್ಲ. 5 ದಿವಸನ ದೇವ್ರು ಬರಲ್ಲ. ಯಜಮಾನ್ರು ಕಳಿಸ್ಕೊಡ್ತೀನಿ, ಅವ್ರು ಬಂದು ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾರೆ. ನಾನು 5 ದಿವಸ ಗಂಟೆ ಬರಲ್ಲ.
ಅವತ್ತು ಪಬ್ಲಿಕ್ ಯಾರನ್ನ ಬರ್ಬೇಕಂದಾಗ ಅಂಥವ್ರಿಗೆ ಹ್ಞೂ ಹ್ಞೂ ಬಟ್ ಯಾರೇ ಬರಬೇಕಂದ್ರೂ ನಿಮ್ಮ ಜೊತೆ ಮಾತಾಡ್ಕೊಂಡು ಹಾಂ
ಇಲ್ಲ, ಹೇಳ್ತೀವಿ ನಾವು ಬರಬೇಡಿ ಅಂತ ಹೇಳ್ತೀವಿ. ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು, ಯಜಮಾನ್ರು ಇರ್ತಾರೆ, ಬಂದು ದರ್ಶನ ಮಾಡ್ಕೊಂಡು 1 ಅವರ್ ಕುಂತ್ಬಿಟ್ಟು ಅವ್ರು ಧ್ಯಾನ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಅವ್ರು ನೀರು ಹಾಕ್ತಾರೆ, ನೀರು ಚಿಮ್ಸ್ಕೊಂಡು ಹೋಗ್ಬೋದು, ಅದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ನೋಡ್ಬೇಕಂದ್ರೆ ನಾವು 5 ದಿವಸ ಗಂಟೆ ನಾವು ಬರಲ್ಲ.
ಹ್ಞೂ ಬಟ್ ಅಷ್ಟು ಮಟ್ಟ ಬಂದು ಒಂದು ಅಲ್ಲಿ ತಾಯಿನ ದರ್ಶನ ಮಾಡಿಕೊಂಡು ನೀರು ಹಾಕ್ಸ್ಕೊಂಡು ಹೋದರೆ ಅವ್ರಿಗೇನಾದರೂ ಅಲ್ಲಿಂದ ಒಳ್ಳೇದಾಗುತ್ತಾ? ಅಷ್ಟು ಮಾಡಿಕೊಂಡ್ರೂ ಆಗುತ್ತೆ.
ಆಗುತ್ತೆ, ಖಂಡಿತ ಆಗುತ್ತೆ. ಅಷ್ಟು ಮಾಡಿದ್ರೆ ಸಾಕು ಸರ್ ಅವರು.
Super super. ಇದು ಯಾಕಂದರೆ ಹಾಂ
ಅಂದರೆ ಈಗ ದೊಡ್ಡ ದೊಡ್ಡ ಕೇಸ್ಗಳಿದ್ರೆ ಒಬ್ರೊಬ್ರಿಗೆ ದೇವರು ಶಾಪ ಕೊಟ್ಟಿರ್ತೈತಿ, ದೈವ ಶಾಪ ದೊಡ್ಡದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ದೈವ ಶಾಪ ನನ್ನ ಹತ್ರ ನೋಡ್ಬೇಕು ಅವರು.
ಹಾಂ
ಆಮೇಲೆ ಈ ದೇವಸ್ಥಾನ ಕಟ್ಟಿ ಅರ್ಧಂಬರ್ಧ ಬಿಟ್ಟಿರ್ತಾರೆ, ದೇವ್ರ ಪೂಜೆ ಮಾಡಲ್ಲ, ಏನು ಮಾಡ್ಬೇಕಂತ ಗೊತ್ತಿರಲ್ಲ, ಮಾಡಿ ಬಿಟ್ಬಿಟ್ಟಿರ್ತಾರೆ. ಅವ್ರು ನಮ್ಮ ಹತ್ರ ಬರಲೇಬೇಕು, ನನ್ನ ಹತ್ರ ಬಂದು ಕೇಳಲೇಬೇಕು, ಆ ದೇವಸ್ಥಾನ ಪರಿಹಾರ ತಗೋಬೇಕು. ಬಂದು ದೇವಸ್ಥಾನ ಸ್ನಾನ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಪರಿಹಾರ ಆಗೋದಿಲ್ಲ. ಮತ್ತು ಈ ಚಿಕ್ಕ ಮಕ್ಕಳದು, ಈ ಮಕ್ಕಳದೆಲ್ಲ ಸಮಸ್ಯೆ ಬಂದು ಜಾಸ್ತಿ ಇರುತ್ತೆ. ಅವ್ರು ನನ್ನ ಹತ್ರ ನೋಡಲೇಬೇಕು, ಕಂಡು ಅದು ಮಾತ್ರ ಕಂಪಲ್ಸರಿ ನೋಡಲೇಬೇಕು. ಅವರು ನನ್ನ ಹತ್ರ ಬಂದು ನೋಡಲೇಬೇಕು. ಅದೇನಂತ ನಾನು ನೋಡಲೇಬೇಕಲ್ಲ, ಮಗು ಚಿಕ್ಕ ಮಗು, ಅವ್ರು ಬಂದು ಹಂಗೆ ಹೋದ್ರೆ ಆಗೋದಿಲ್ಲ. ನಾನು ನೋಡಿ ಅದಕ್ಕೆ ಏನಾಗಿದೆ, ಇನ್ನು ಹಿಂದಿನ ಜನ್ಮದಲ್ಲಿ ಏನು ಎತ್ಕೊಂಡು ಬಂದಿದೆ ಈ ಜನ್ಮಕ್ಕೆ, ಅದು ಪರಿಹಾರ ಮಾಡಲೇಬೇಕಲ್ವಾ. ಮತ್ತು ಹೋಗ್ಬಿಡಿ ಅಲ್ಲಿ ಹೋಗ್ಬಿಟ್ಟು ಬಂದು ಅಲ್ಲಿ ಏನೇ ಆಗಲಿಲ್ಲಪ್ಪ ಅಂತ ಅಂದ್ಬಿಟ್ರೆ ಅದು ಹಿಂದಿನ ಜನ್ಮ ಕರ್ಮ ನೋಡಲೇಬೇಕು ನಾನು. ಅದು ನೋಡಿ ಅದು ಪರಿಹಾರ ಹೇಳಲೇಬೇಕಲ್ವಾ, ಆವಾಗಲೇ ಸರಿ ಹೋಗೋದು ಅದು. ಬೇರೆ ನಮ್ಮ ಮನೆ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಬೇರೆ ಸಮಸ್ಯೆಗಳು ಬಂದು ಕೂತ್ಕೊಂಡು 1 ಅವರ್ ಕೂತ್ಕೊಂಡು ನೀರು ಹಾಸ್ಕೊಂಡು ಹೋದ್ರೆ ಅದು ಓಕೆ. ಇಂಥದ್ದೆಲ್ಲ ದೈವದ್ದೆಲ್ಲ ನನ್ನ ಹತ್ರ ಬರಲೇಬೇಕು.
ಸೊ ಯಾವ ವಾರಗಳು ಮೇಯ್ನಾಗಿ ನೀವು ಪೂಜೆಗಳು ಮಾಡೋದಲ್ಲಿ?
ಡೈಲಿ ಮಾಡ್ತೀವಿ ಸರ್.
ಡೈಲಿ
ಡೈಲಿ ಮಾಡ್ತೀವಿ. ಶುಕ್ರವಾರ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ,
ಹೆಚ್ಚಾಗಿರುತ್ತೆ.
ಅಮಾವಾಸ್ಯೆ ಹುಣ್ಣಿಮೆ ಜಾಸ್ತಿ ಇರುತ್ತೆ. ಡೈಲಿ ಪೂಜೆ ನಡೀತಿರುತ್ತೆ.
ಸೂಪರ್. ಸೊ ಈಗ ಒಂದು ತ್ರಿಶೂಲನ ನೀವು ಎಲ್ಲೇ ಹೋದರೂ ಜೊತೆಯಲ್ಲಿ ತೊಗೊಂಬಂದಿದ್ದೀರಾ, ಇಲ್ಲೂ ತಂದಿದ್ದೀರಾ. ಸೊ ಇದ್ರ ಬಗ್ಗೆ, ಇದರಲ್ಲಿ ಏನು ಶಕ್ತಿ ಇದೆ, ಸೊ ಇದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಓಕೆ ಓಕೆ
ಸೊ ವೀಕ್ಷಕರೇ, ಸೊ rajeshwari ಮೇಡಮ್ ಅವರು ಚಾಮುಂಡೇಶ್ವರಿ ದೇವಿನ ಆರಾಧನೆ ಮಾಡ್ಕೊತಾ ಇದ್ದಾರೆ. ಬಟ್ ಅವರದ್ದು ತಾಯಿನೇ ಸೂಚನೆಗಳು ಕೊಡೋದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ. ಯಾರೂ ಅವ್ರಿಗೆ ಗುರುಗಳಿಲ್ಲ, ಡೈರೆಕ್ಟು ತಾಯಿನೇ ಗುರು, ತಾಯಿನೇ ಎಲ್ಲ ವಿದ್ಯೆಗಳು, ಮಂತ್ರಗಳು, ಯಾವ ಸಮಸ್ಯೆಗೆ ಯಾವ ಥರ ಪರಿಹಾರ ಮಾರ್ಗಗಳು ಇವೆಲ್ಲ ತಾಯಿನೇ ತಿಳಿಸ್ತಾ ಇರೋದು. ಬಟ್ ಇದುವರೆಗೂ ಅಲ್ಲಿ ಹೋಗಿ ಬಂದವ್ರಿಗೆ ಯಾವುದೂ ಇದು ಪೆಂಡಿಂಗ್ ಉಳ್ಕೊಂತ ಅಂತೇನೂ ಇಲ್ಲ. ಅವ್ರಿಗೆ ಅವ್ರಿಗೆ ಗೊತ್ತಿರೋ ಸೂಚನೆಗಳ ಮುಖಾಂತರ ಅವ್ರು ಕೊಡೋ ಪರಿಹಾರಗಳಲ್ಲಿ ಎಲ್ಲ ಸಕ್ಸಸ್ ಆಗೈತೆ. ಸೊ ಈ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಇನ್ನಷ್ಟು ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.